ನಮಸ್ಕಾರ ಬಂಧುಗಳೇ, PB MEDIAಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಹಣಕ್ಕಾಗಿ ಜನರು ಯಾರನ್ನ ಬೇಕಾದರೂ ಕೊಲೆ ಮಾಡಲು ಮುಂದಾಗಿದ್ದಾರೆ ಬಂಧುಗಳೇ. ಅದೇ ರೀತಿ ನಮ್ಮ ಸಮಾಜ ಎಷ್ಟು ಹದಗೆಟ್ಟಿದೆ ಅಂದರೆ, ಕೇವಲ ಹಣಕ್ಕಾಗಿ ಜನರನ್ನ ಪ್ರಾಣಿಗಳಂತೆ ಎಲ್ಲೆಂದರಲ್ಲಿ ಸಾಯಿಸ್ತಿದ್ದಾರೆ. ಅದಲ್ಲದೆ ಎಲ್ಲೆಂದರಲ್ಲೂ ಕೂಡ ಎಸೆಯುತ್ತಿದ್ದಾರೆ ಬಂಧುಗಳೇ. ಇದೀಗ ಹಣದ ಮೇಲಿನ ಆಸೆಗಾಗಿ ವ್ಯಕ್ತಿಯೊಬ್ಬನನ್ನ ಪ್ಲಾನ್ ಮಾಡಿ ಕೊಲೆ ಮಾಡಿದ ಪ್ರಕರಣವೊಂದು ಬೆಳಕಿಗೆ ಬಂದಿದೆ ಬಂಧುಗಳೇ. ಅಲ್ಲಿ ಆಗಿದ್ದು ನಿಜಕ್ಕೂ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಬಂಧುಗಳೇ. ಆದ್ರಿಂದ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಬರೋಣ ಬಂಧುಗಳೇ. ಆರಂಭದಲ್ಲಿ ವೃದ್ಧರೊಬ್ಬರ ಸಾವು ರಸ್ತೆ ಅಪಘಾತ ಎಂದು ಪರಿಗಣಿಸಿದ ಪೊಲೀಸರು ಅದು ಪ್ರೀ ಪ್ಲಾನ್ ಮರ್ಡರ್ ಎಂದು ಇದೀಗ ತಿಳಿದು ಬಂದಿದೆ ಬಂಧುಗಳೇ. ಹಾಗಾಗಿ ಎಂಬತ್ತೆರಡು ವರ್ಷದ ನಿವೃತ್ತ B S N L engineer C Panchappan ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊಲ್ಲಂನ ಪೂರ್ವ ಪೊಲೀಸರು ಖಾಸಗಿ ಮಹಿಳಾ ಬ್ಯಾಂಕ್ ಮ್ಯಾನೇಜರ್ ಸೇರಿದಂತೆ ಐವರನ್ನ ಬಂಧಿಸಿದ್ದಾರೆ ಬಂಧುಗಳೇ. ಅಲ್ಲಿ ನಿಜಕ್ಕೂ ಏನಾಗಿತ್ತು ಅಂತ ಕೇಳೋದಾದರೆ ಬಂಧುಗಳೇ, ಮೇ ಇಪ್ಪತ್ತಾರರಂದು ಇಲ್ಲಿನ ಆಶ್ರಮದ ಮೈದಾನದ ಬಳಿ ಸೈಕಲ್ನಲ್ಲಿ ಹೋಗುತ್ತಿದ್ದ ಪಂಚಪ್ಪನ್ ಅವರು ಕಾರು ಡಿಕ್ಕಿ ಹೊಡೆದು ಪರಿಣಾಮ ಸಾವನ್ನಪ್ಪಿದ್ದರು ಬಂಧುಗಳೇ. ಡಿಕ್ಕಿ ಹೊಡೆದ ನಂತರ ಚಾಲಕ ಕಾರಿನ ಸಮೇತ ಅಲ್ಲಿಂದ ಪರಾರಿಯಾಗಿದ್ದ. ದಾರಿ ಹೋಕರು ಆಸ್ಪತ್ರೆಗೆ ಅವರನ್ನು ಕರೆದೊಯ್ದು ಅಲ್ಲಿ ಚಿಕಿತ್ಸೆ ಕೊಡಿಸಿದರು ಬಂಧುಗಳೇ. ಆದರೆ ಅಲ್ಲಿ ಚಿಕಿತ್ಸೆ ಕೊಡಿದ ನಂತರ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ರು ಎಂದು ಘೋಷಿಸಲಾಯಿತು ಸ್ನೇಹಿತರೆ. ಇನ್ನು ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಹೆಚ್ಚಿನ ತನಿಖೆಯನ್ನು ನಡೆಸಿ ಇನ್ನು ಕಾರು ಅಪಘಾತದ ದೃಶ್ಯಾವಳಿಗಳನ್ನು ಪರಿಶೀಲಿಸಿದಾಗ ಅಪಘಾತವು ಪ್ರೀ ಪ್ಲಾನ್ ಮರ್ಡರ್ ಎಂಬುದು ಇದೀಗ ತಿಳಿದು ಬಂದಿದೆ ಬಂಧುಗಳೇ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮ್ಯಾನೇಜರ್ ಸರಿತಾ ನಲವತ್ತೈದು ವರ್ಷ ಬಂಧುಗಳೇ ಸೇರಿದಂತೆ ಅನೂಪ್ ಮೂವತ್ತೇಳು ವರ್ಷ, ಸಂಸ್ಥೆಯ ಅಕೌಂಟ್ ಎಕ್ಸಿಕ್ಯೂಟಿವ್ ಮಾಹಿನ್ ನಲವತ್ತೇಳು ವರ್ಷ, ಆಸಿಫ್ ಅಲಿ ಇಪ್ಪತ್ತೇಳು ವರ್ಷ ಮತ್ತು ಹನಿಮೋನ್ ನಲವತ್ನಾಲ್ಕು ವರ್ಷ ಎಂಬ ಆರೋಪಿಗಳನ್ನು ಆರೋಪಿ ಸರಿತಾ ಕೆಲಸ ಮಾಡುತ್ತಿದ್ದ ಖಾಸಗಿ ಬ್ಯಾಂಕ್ನಲ್ಲಿ ತೊಂಬತ್ತು ಲಕ್ಷ ರು ಠೇವಣಿ ಹೊಂದಿದ್ದ ಪಂಚಪ್ಪನ್ ತನ್ನ ಠೇವಣಿಯಿಂದ ನಲವತ್ತು ಲಕ್ಷ ನಾಪತ್ತೆಯಾಗಿರುವ ಬಗ್ಗೆ ಸರಿತಾ ಅವರನ್ನ ಪ್ರಶ್ನಿಸಿದರು ಬಂಧುಗಳೇ. ಇದಕ್ಕೆ ಪ್ರತಿಕ್ರಿಯಿಸಿದ ಸರಿತಾ ಸಮಸ್ಯೆಯನ್ನು ಶೀಘ್ರದಲ್ಲಿ ಪರಿಹರಿಸಲಾಗುವುದು ಎಂದು ಭರವಸೆಯನ್ನು ನೀಡಿ ಖಾತೆಗಳನ್ನು ಪರಿಶೀಲಿಸಿ ಇನ್ನೊಂದು ದಿನ ಭೇಟಿಯಾಗುವುದಾಗಿ ಭರವಸೆಯನ್ನು ನೀಡಿ ಮನೆಗೆ ವಾಪಸ್ ಕಳುಹಿಸಿದರು ಬಂಧುಗಳೇ. ಆದರೆ ಸರಿತಾ ಮತ್ತು ಅವಳ ಸಹಚರರು ಪಂಚಪ್ಪನ್ ಅವರನ್ನು ಕೊಲ್ಲಲು ಸಂಚುವನ್ನು ರೂಪಿಸಿದರು ಬಂಧುಗಳೇ. ಕೊಲೆಯನ್ನ ಕಾರ್ಯಗತಗೊಳಿಸಲು ಅನಿಮೋನ್ ಎಂಬಾತನನ್ನ ಆಯ್ಕೆ ಮಾಡಿದರು. ಈ ಕೃತ್ಯ ಎಸಗಲು ಬಾಡಿಗೆ ಕಾರನ್ನು ಕೂಡ ಅವರು ತೆಗೆದುಕೊಂಡಿದ್ರು ಬಂಧುಗಳೇ. ಅನೂಪ್ ಕಾರನ್ನ ಬಾಡಿಗೆಗೆ ಪಡೆದಿದ್ರು. ಪಂಚಪ್ಪನ್ ಬಗ್ಗೆ ಚೆನ್ನಾಗಿ ತಿಳಿದಿದ್ದ ಸರಿತಾಗೆ ಅವರು ತಮ್ಮ ಕುಟುಂಬದೊಂದಿಗೆ ಉತ್ತಮ ಸಂಬಂಧ ಹೊಂದಿಲ್ಲ ಎಂದು ಅವರಿಗೆ ಮೊದಲೇ ಗೊತ್ತಿತ್ತು ಬಂಧುಗಳೇ. ಅವರು ಸತ್ತರೆ ಹಣವನ್ನು ಪಡೆಯಲು ಯಾರೂ ಬರುವುದಿಲ್ಲ ಎಂದು ತಿಳುವಳಿಕೆಯಿಂದ ಈ ಪಿತೂರಿಯನ್ನು ನಡೆಸಿದರು ಬಂಧುಗಳೇ. ಇದನ್ನ ಕೊಲೆ ಆರೋಪಿಗಳು ಪೊಲೀಸರೆದುರಿಗೆ ಒಪ್ಪಿಕೊಂಡಿದ್ದಾರೆ ಬಂಧುಗಳೇ. ಇನ್ನು ಪಂಚಪ್ಪನ್ ಅವರು ಕೊಲ್ಲಂನಲ್ಲಿ ಏಕಾಂಗಿ ವಾಸಿಸಿದ್ರು ಎನ್ನಲಾಗಿದೆ ಬಂಧುಗಳೇ. ಪಂಚಪ್ಪನ್ ಅವರ ದೇಹವನ್ನು ಅವರು ಹುಟ್ಟೂರಾದ ಪದಲಂ ಸಮಾಧಿಯಲ್ಲಿ ಮಾಡಲಾಯಿತು. ಬಂಧಿತರನ್ನ ಬಿ ಎನ್ ಎಸ್ ಸೆಕ್ಷನ್ ನೂರ ಮೂರು ಕೊಲೆ ಮತ್ತು ಸೆಕ್ಷನ್ ಅರವತ್ತೊಂದು ಕ್ರಿಮಿನಲ್ ಪಿತೂರಿ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದ್ದು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಬಂಧುಗಳೇ. ನಮ್ಮ ಸಮಾಜ ಎಷ್ಟು ಹದಗೆಟ್ಟಿದೆ ಅಂದರೆ ಅದನ್ನು ಏನು ಮಾಡಲು ಸಾಧ್ಯವಾಗುವುದಿಲ್ಲ ಬಂಧುಗಳೇ. ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರೋಣ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ PB MEDIAನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thank you for watching.